ನಿಮ್ಮ ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರಬೇಕಾದರೆ ರಾಯರಿಗೆ ಇಷ್ಟವಾದ ನೈವೇದ್ಯ ನೀಡುವುದರಿಂದ ಬಹುಬೇಗ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಾ. ಗುರು ರಾಯರಿಗೆ ನೈವೇದ್ಯ ಅರ್ಪಿಸುವಾಗ ಏನೆಲ್ಲ ನಿಯಮಗಳನ್ನ ಪಾಲಿಸಬೇಕು, ಈ ವ್ಲಾಗಲ್ಲಿ ಇದೆ ಸಂಪೂರ್ಣ ಮಾಹಿತಿ, ಕೊನೆ ತನಕ ನೋಡಿ. ಎಲ್ಲರಿಗೂ ನಮಸ್ಕಾರಗಳು. Welcome back to my channel. ನಾನಿವತ್ತು ರಾಯರಿಗೆ ಪ್ರಿಯವಾಗಿರುವಂಥ ನೈವೇದ್ಯನ ಯಾವ ರೀತಿ ಅರ್ಪಣೆನ ಮಾಡಬೇಕು ಮತ್ತು ಅರ್ಪಣೆ ಮಾಡೋದಕ್ಕೆ ಏನೆಲ್ಲ ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಕೊಂಡು ಅರ್ಪಣೆ ಮಾಡಿದ್ರೆ ಯಾವಾಗ ನಮಗೆ ನಮ್ಮ ಕಷ್ಟಗಳೆಲ್ಲ ಈಡೇರುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ವ್ಲಾಗ್ನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇನ್ನು ಗುರುವಾರದ ದಿವಸ ರಾಯರಿಗೆ ಸ್ನಾನನ ಮಾಡಿಕೊಂಡು ಪೂಜೆನ ಮಾಡ್ತೀವಲ್ವ, ಅದೇ ರೀತಿ ಪೂಜೆ ಎಲ್ಲ ಮುಗಿದ ಮೇಲೆ ನೈವೇದ್ಯನ ಅರ್ಪಣೆ ಮಾಡೋದು ಪೂಜೆಯ ಕೊನೆಯ ಹಂತವಾಗಿರುತ್ತೆ. ಇನ್ನು ಆ ನೈವೇದ್ಯನ ನಾವು ಅರ್ಪಣೆ ಮಾಡಬೇಕಾದ್ರೆ ಯಾವೆಲ್ಲ ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಕೊಂಡು ನಾವು ಅರ್ಪಣೆನ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಗುರುವಾರದ ಹೊತ್ತು ಸ್ನಾನ ಮಾಡುವಾಗ ನೀರಿನಲ್ಲಿ ಒಂದು ಚಿಟಿಕೆ ಅರಿಶಿನ ಸೇರಿಸ್ಕೊಂಡು ಸ್ನಾನ ಮಾಡಿ. ಇದರೊಂದಿಗೆ ತುಂಬಾ ಶುದ್ಧ ಆಗುತ್ತೆ ಮನಸ್ಸಾಗಿರ್ಬೋದು, ದೇಹ ಆಗಿರ್ಬೋದು. ಮತ್ತು ನೀವು ಸ್ನಾನ ಮಾಡೋಕ್ಕೆ ಹೋದಾಗ ಸ್ನಾನ ಮಾಡ್ಕೊಂಡು ಬಂದಮೇಲೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಮಂತ್ರನ ಪಠಣೆನ ಮಾಡಿಕೊಂಡು ನೀವು ಸ್ನಾನನ ಮಾಡ್ಕೋಬೇಕು. ಯಾವಾಗ ಅಂದರೆ ಫುಲ್ಲು ನೀವು ಸ್ನಾನ ಎಲ್ಲ ಮುಗಿಸಿದಾದ್ಮೇಲೆ ಕೊನೆಗೆ ತಲೆ ಮೇಲೆ ನೀರನ್ನ ಹಾಕೋತಿರಲ್ಲ, ಆವಾಗ 3 ಚೆಂಬು ತಲೆ ಮೇಲೆ ನೀರನ್ನ ಹಾಕೋಬೇಕು. ಕೊನೇಲಿ ಆ 3 ಚೆಂಬು ತಲೆ ಮೇಲೆ ನೀರು ಹಾಕೊಂಡಾಗ ಈ ಮಂತ್ರನ ಹೇಳ್ಕೊಂಡು ಹಾಕೊಳ್ಳಿ, ರಾಯರನ್ನ ನೆನ್ಕೊಂಡು. ಇನ್ನು ಗುರುರಾಯರನ್ನು ನಂಬಿದರೆ ಸ್ವಾಮಿ ಎಂದಿಗೂ ಕೈ ಬಿಡಲ್ಲ ಎಂಬುದನ್ನು ರಾಯರ ಭಕ್ತರಾದವರು ಎಲ್ರಿಗೂ ಕೂಡ ಅದು ಅನುಭವ ಆಗಿದೆ. ಅದು ಇವಾಗ ಯಾರೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ ರಾಯರು ಪೂಜೆನ ಮಾಡೋದಕ್ಕೆ, ರಾಯರನ್ನ ನಂಬೋದಕ್ಕೆ, ಅವ್ರಿಗೂ ಅನುಭವ ಆಗೇ ಆಗುತ್ತೆ ಸ್ವಲ್ಪ ದಿವಸದಲ್ಲೇ. ಇನ್ನು ಗುರುವಾರ ನೀವು ಪೂಜೆ ಮಾಡುವುದರಿಂದ ಸಾಧ್ಯವಾದಷ್ಟು ಮಂತ್ರಗಳನ್ನ ಪಠನೆ ಮಾಡಿಕೊಂಡು ನೀವು ಪೂಜೆನ ಮಾಡಬೇಕು. ಈ ದಿನ ನೀವು ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಎನ್ನುವ ಗುರು ಮಂತ್ರವನ್ನು ಪಠಿಸೋದ್ರಿಂದ ಶೀಘ್ರದಲ್ಲೇ ಫಲ ಸಿಗುವಂಥದ್ದು. ಇನ್ನು ನಿಮ್ಮ ದೀರ್ಘಕಾಲದ ಆಸೆಯನ್ನು ಈಡೇರಬೇಕು, ಇಷ್ಟಾರ್ಥಗಳು ಈಡೇರಬೇಕು ಅಂತ ಅಂದ್ಕೊಂಡ್ರೆ ರಾಯರ ಬಳಿ ಬೇಡಿಕೆನ ಇಟ್ಟು ಈ ನೈವೇದ್ಯಗಳನ್ನು ಯಾವ ರೀತಿ ಅರ್ಪಣೆ ಮಾಡಬೇಕು ಅಂತ ತಿಳ್ಕೊಂಡು ನೀವು ಅರ್ಪಣೆನ ಮಾಡಿದ್ರೆ ನೀವು ಅಂದ್ಕೊಂಡಿರೋಂಥ ಬೇಡಿಕೆಗಳಾಗಿರ್ಬೋದು, ನಿಮ್ಮ ಆಸೆಗಳಾಗಿರ್ಬೋದು ಆದಷ್ಟು ಬೇಗನೆ ಶೀಘ್ರದಲ್ಲೇ ಈಡೇರುತ್ತೆ. ಅದರಲ್ಲೂ ನಾವು ನೈವೇದ್ಯ ಅರ್ಪಣೆ ಮಾಡ್ತಾ ಇದ್ದೀವಿ ಅಂತಂದರೆ ಯಾವ ಪಾತ್ರೆಯಲ್ಲಿ ರಾಯರಿಗೆ ನೈವೇದ್ಯನ ಅರ್ಪಣೆ ಮಾಡಬೇಕು ಅನ್ನೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ನಿಮ್ಮ ಮನೇಲಿ ಹಿತ್ತಾಳೆದಾಗಲಿ, ಬೆಳ್ಳಿದಾಗಲಿ ಅಥವಾ ಮಣ್ಣಿನ ಪಾತ್ರೆಗಳಿದ್ರೆ ಅದರಲ್ಲೇ ಅರ್ಪಣೆನ ಮಾಡ್ಬೋದು. ಇಲ್ಲ ಅಂದರೆ ಎಲ್ಲದಕ್ಕಿಂತ ಶ್ರೇಷ್ಠವಾಗಿರೋದು ಬಾಳೆ ಎಲೆ. ಬಾಳೆ ಎಲೆನ ತೆಗೆದುಕೊಂಡು ನೀಟಾಗಿ ತೊಳ್ಕೊಂಡು ಒಂದು ತಟ್ಟೆ ಮೇಲೆ ಬಾಳೆ ಎಲೆನ ಇಟ್ಟು ಅದ್ರ ಮೇಲೆ ಪ್ರಸಾದನ ಹಾಕಿ ನೀವು ರಾಯರಿಗೆ ಅರ್ಪಣೆನ ಮಾಡ್ಬೋದು. ನೈವೇದ್ಯ ಎಷ್ಟು ಶುದ್ಧವಾಗಿರುತ್ತೋ ಅದನ್ನು ಹಾಕುವಂಥ ಪಾತ್ರೆನೂ ಕೂಡ ಅಷ್ಟೇ ಶುದ್ಧವಾಗಿರಬೇಕು. ಆಗ ಮಾತ್ರ ನೈವೇದ್ಯ ಮಾಡಿದ ಪದಾರ್ಥಕ್ಕೆ ಆಗಿರ್ಬೋದು, ಪಾತ್ರೆಗೆ ಆಗಿರ್ಬೋದು ಒಂದು ಒಳ್ಳೆಯ ಶುದ್ಧತೆ ಅನ್ನೋದು ಬರೋವಂಥದ್ದು. ಹೀಗೆ ರಾಯರಿಗೆ ಅರ್ಪಣೆ ಮಾಡೋದ್ರಿಂದ ನೀವು ಅಂದ್ಕೊಂಡಿರೋ ಇಷ್ಟಾರ್ಥಗಳೆಲ್ಲ ಬೇಗ ಈಡೇರುತ್ತೆ. ಹೀಗೆ ರಾಯರಿಗೆ ಸಮರ್ಪಿಸುವ ವಸ್ತುಗಳು ಉತ್ತಮವಾಗಿರಬೇಕು. ಕಾಣದ ದೇವರಿಗೆ, ಕಾಣಿಸ್ದೇ ಇರೋ ದೇವರಿಗೆ ಯಾಕೆ ಇಷ್ಟೆಲ್ಲ ಸಡಗರ ಮಾಡಬೇಕು, ಇಷ್ಟೆಲ್ಲ ಏನಕ್ಕೆ ಕಟ್ಟುನಿಟ್ಟಾಗೆ ಮಾಡಬೇಕು ನಾವು, ದೇವ್ರೇನು ಬಂದು ಊಟ ಮಾಡ್ತಾರಾ, ಏನೂ ಇಲ್ವಲ್ಲ ಅಂತ ಕೆಲವೊಬ್ಬರು ಹೇಳ್ತಾರೆ. ಅಂದರೆ ಯದ್ಭವಂ ತದ್ಭವತಿ, ಯಾವ ರೀತಿಯಲ್ಲಿ ನಮ್ಮ ಭಾವವಿರುತ್ತದೋ ನಮಗೂ ಅದೇ ಆಗುತ್ತದೆ ಅನ್ನುವುದು ಒಂದು ನಂಬಿಕೆ ಅಲ್ವಾ. ನಾವು ಯಾವ ರೀತಿ ಇರ್ತೀವಿ ಅದೇ ರೀತಿ, ನಾವೇನು ಕೊಡ್ತೀವಿ ಅದೇ ನಮ್ಗೆ ರಿಟರ್ನ್ ಆಗುತ್ತಲ್ವಾ. ನಾವು ಶುದ್ಧ ಭಾವದಿಂದ ಅರ್ಪಣೆ ಮಾಡಿದ್ರೆ ನಮಗೂ ಅದೇ ರೀತಿ ಶುಭನೇ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಅಲ್ವಾ. ಆ ಥರ ಇನ್ನು ನೈವೇದ್ಯನ ಅರ್ಪಣೆ ಮಾಡೋ ವೇಳೆಯಲ್ಲಿ ಇನ್ನೊಂದು ಅಂಶನ ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಅದೇನೆಂದರೆ, ನೈವೇದ್ಯ ಅರ್ಪಣೆ ಮಾಡಿದ ವೇಳೆ ನಾವು ರಾಯರ ಮುಂದೆ ಒಂದು ಚೆಂಬಲ್ಲಿ ತುಂಬಿದ ಬಿಂದಿಗೆ ನೀರನ್ನ ಇರಿಸ್ಬೇಕು. ಅದಕ್ಕೆ ಮತ್ತು ನೀವು ನೈವೇದ್ಯಕ್ಕೂ ಅಷ್ಟೇ ನೀರಿಗೂ ಅಷ್ಟೇ ತುಳಸಿ ದಳನ ಹಾಕಿ ಇಡಬೇಕು. ಅದು ಮೇನು ಇಂಪಾರ್ಟೆಂಟು. ಇದನ್ನ ನೀವು ನೆನಪಲ್ಲಿ ಇಟ್ಕೊಂಡ್ಬಿಡಿ. ನೀರು ಇಡ್ದಲೇ ನೈವೇದ್ಯನ ಅರ್ಪಣೆ ಮಾಡೋಕ್ಕೆ ಹೋಗಬೇಡಿ. ಮತ್ತು ನೀವು ಪ್ರಸಾದನ ಅರ್ಪಣೆ ಮಾಡ್ತೀರಾ ರಾಯರಿಗೆ, ಅದನ್ನು ಪೂಜೆ ಎಲ್ಲ ಮುಗ್ದು ನೈವೇದ್ಯನೆಲ್ಲ ಅರ್ಪಣೆ ಮಾಡೋದ್ಮೇಲೆ ಅಲ್ಲೇ ಬಿಡೋಕ್ಕೆ ಹೋಗಬಾರ್ದು ಪ್ರಸಾದನ. ಅದು ಅರ್ಪಣೆ ಮಾಡಿದ್ದು ಒಂದು 10-15 ನಿಮಿಷ ಅಷ್ಟೇನೆ. ಅದಾದಮೇಲೆ ಉಳಿದಿರುವಂಥ ಪ್ರಸಾದನೆಲ್ಲ ತಗೊಂಡು ನೀವು ತಿನ್ಕೋಬೇಕು. ಎಲ್ಲ ಪ್ರಸಾದನೂ ಸ್ವಲ್ಪ ತಗೊಂಡು ಏನು ಮಾಡ್ತಾರೆ ಒಬ್ಬೊಬ್ರು ಪೂರ್ತಿ ಅಲ್ಲೇ ಬಿಟ್ಬಿಡ್ತಾರೆ ದೇವ್ರ ಹತ್ರನೇ. ಆ ಥರ ಮಾಡೋಕೆ ಹೋಗ್ಬೇಡಿ. ಇನ್ನೊಬ್ರಂತೂ ಇವತ್ತು ಪೂಜೆ ಮಾಡಿರ್ತೀವಿ ಅಲ್ಲೇ ಬಿಟ್ಬಿಡ್ತಾರೆ, ಇನ್ನು 2 ದಿವಸ ಆದ್ರೂ ಕೂಡ ಆ ಕಡೆ ತಲೆನೂ ಹಾಕೋದಿಲ್ಲ ದೇವ್ರ ಮನೆ ಕಡೆ. ಅದು ಪ್ರಸಾದ ಅಲ್ಲೇ ಕೊಳ್ತೋಗ್ಬಿಟ್ಟು ವಾಸನೆ ಬೇಕಾದ್ರೂ ಬಂದಿರುತ್ತೆ, ಆ ಥರ ಆಗಿರುತ್ತೆ. ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ನೀವು ಹಣ್ಣು ಇಟ್ಟಿರಲಿ, ನೀವು ಹಾಲು ಇಟ್ಟಿರಲಿ, ಇನ್ನೇನಾದ್ರು ಪ್ರಸಾದ ಇಟ್ಟಿರಲಿ, ನೀವು ಅದನ್ನು ಒಂದು ಅರ್ಧ ಅವರ್ ಅಂದ್ಕೊಳ್ಳಿ. ಅರ್ಧ ಅವರಲ್ಲಿ ನೀವು ತೆಗೆದ್ಬಿಟ್ಟು ಪೂರ್ತಿ ತೆಗೆದ್ಬಿಟ್ಟೆ ನೀವು ಮನೆಯವರೆಲ್ಲ ಸೇರಿ ಹಂಚ್ಕೊಂಡು ತಿನ್ನಬೇಕಾಗಿರೋದು. ಇಲ್ಲ ನಿಮ್ಮ ಮನೆಗೆ ಯಾರಾದ್ರು ಬಂದಿರ್ತಾರೆ ಗೆಸ್ಟ್ಗಳಂದ್ರೆ ಅವ್ರಿಗೂ ನೀವು ಹಂಚಿ ಬೇಕಾದ್ರೆ ತಿನ್ಬೋದು. ಮತ್ತು ನೀವು ಅಕಸ್ಮಾತ್ ಮನೇಲಿ ಯಾರೂ ಇರಲ್ಲ, ಈಗ ಪ್ರಸಾದ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿರ್ತೀರ, ಮನೆಯವರೆಲ್ಲ ಬಂದಮೇಲೆ ಹಂಚ್ಕೊ ತಿನ್ಬೋದಲ್ಲ ಅಂತ ಅದನ್ನ ಈಗ ಬೆಳಗ್ಗೆ ಪೂಜೆ ಮಾಡಿರ್ತೀರ, ಸಂಜೆ ತನಕ ಅಲ್ಲೇ ಬಿಡೋಕೆ ಹೋಗ್ಬಿಡಿ. ಮನೇಲಿ ಯಾರೂ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಸ್ವಲ್ಪ ಪ್ರಸಾದನ ತಗೊಂಡು ಆ ಪ್ರಸಾದನ ತೆಗ್ದು ನೀವು ಕಿಚನಲ್ಲಿ ಒಂದು ಕಡೆ ಸಪ್ರೇಟಾಗಿ ಇಟ್ಕೋಬೋದು. ಅಂದರೆ ದೇವ್ರ ಮುಂದೆ ಬಿಟ್ಟರೆ ಅದು ನೆಗೆಟಿವಿಟಿ ಜಾಸ್ತಿ ಆಗುತ್ತೆ, ಅದರಿಂದ ಮನೆಗೆ ಕಾರಣದಿಂದ ಅಲ್ಲಿ ದೇವ್ರ ಹತ್ರ ಬಿಡೋಕೆ ಹೋಗ್ಬಿಡಿ. ನೈವೇದ್ಯನ ನೀವು ತೆಗ್ದು ಎತ್ತಿಟ್ಕೋಬೋದು ಬೇರೆ ಕಡೆ. ಮನೆಯವ್ರು ಬಂದಾಗ ಅದನ್ನ ಒಟ್ಟಿಗೆ ಕುತ್ಕೊಂಡು ಹಂಚ್ಕೊಂಡು ನೀವು ತಿನ್ಬೋದು. ಇನ್ನು ಪ್ರಸಾದ ಯಾವ ರೀತಿ ಅರ್ಪಣೆ ಮಾಡೋದು ಅನ್ನೋದು ಗೊತ್ತಾಯಿತು ನಿಮಗೆ. ಅದೇ ರೀತಿ ಅಂದರೆ ಯಾವ ಪ್ರಸಾದನ ರಾಯರಿಗೆ ಅರ್ಪಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವಾಗ ಹೇಳ್ತೀನಿ. ರಾಯರಿಗೆ ಇಷ್ಟವಾಗಿರುವಂಥ ಪ್ರಸಾದಗಳನ್ನ ನೀವು ಅರ್ಪಣೆ ಮಾಡಿದ್ರಿ ಅಂದರೆ ಶೀಘ್ರದಲ್ಲೇ ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ. ಇನ್ನು ರಾಯರಿಗೆ ಇಷ್ಟವಾಗಿರೋದಂತಂದರೆ ತುಳಸಿ ದಳ. ತುಂಬ ಅಂದರೆ ತುಂಬಾ ಪ್ರಿಯರು ತುಳಸಿ ದಳ ರಾಯರಿಗೆ. ಇನ್ನು ರಾಯರು ತುಳಸಿ ಎಲೆಗಳನ್ನ ಎಷ್ಟು ಪ್ರೀತಿಸ್ತಾರಂದರೆ ನಾವು ಅವ್ರ ಫೋಟೋಗಳನ್ನ ವಿಗ್ರಹಗಳನ್ನ ನೋಡಿದಾಗ ನಮಗೆ ಗೊತ್ತಾಗುತ್ತೆ ರಾಯರು ಅಷ್ಟೊಂದು ಪ್ರೀತಿ ಮಾಡ್ತಾರೆ ತುಳಸಿ ದಳಗಳನ್ನ. ಇದಂತೂ ಕಡ್ಡಾಯವಾಗಿ ನೀವು ಅರ್ಪಣೆ ಮಾಡಲೇಬೇಕು. ನೀವೇನು ಫುಲ್ಲು ಜಾಸ್ತಿ ಆಡಂಬರದಿಂದ ತಂದು ಮಾಡಿ ಅಂತ ನಾನು ಹೇಳಲ್ಲ. ಎರಡು ದಳ ಆದ್ರೂ ತೊಗೊಂಡು ಬಂದು ರಾಯರಿಗೆ ಮುಟ್ಟಿಸಿ. ಇಲ್ಲ ನಿಮಗೆ ಯಾವುದೂ ನೈವೇದ್ಯ ಸಿಗಲೇ ಇಲ್ವಾ, ಕೊನೆಗೆ ನಿಮ್ಗೆ ಮಾಡೋಕ್ಕಾಗಲೇ ಇಲ್ವಾ, ಏನೋ ಸಮ್ ರೀಸನಿಂದ, ಆವಾಗ ಎರಡು ತುಳಸಿ ಮಾಲೆನ ರಾಯರ ಹತ್ರ ಇಟ್ಟು ಪೂಜೆನ ಮಾಡಿದ್ರು ನಡೆಯುತ್ತೆ. ರಾಯರಿಗೆ ಯಾವುದೇ ರೀತಿ ಆಡಂಬರವಾಗಿ ನೀವು ನೈವೇದ್ಯನೇ ಆಗ್ಬೋದು, ಪೂಜೆನೇ ಆಗ್ಬೋದು ಮಾಡಬೇಕು ಅನ್ನೋದು ಏನೂ ಇಲ್ಲ. ನಿಮ್ಮ ಭಕ್ತಿ ಒಟ್ಟಿನಲ್ಲಿ ಶುದ್ಧವಾಗಿ ಕರೆಕ್ಟಾಗಿದ್ದರೆ ಎಲ್ಲ ಸಾಧ್ಯ ಆಗುತ್ತೆ. ರಾಯರಿಗೆ ಪ್ರಿಯವಾಗಿರೋದು ಕಲ್ಲು ಸಕ್ಕರೆ. ಕಲ್ಲು ಸಕ್ಕರೆನಷ್ಟೇ ನೀವು ಒಂದು ತಟ್ಟೆಯಲ್ಲಿ ಹಾಕಿ ರಾಯರ ಮುಂದೆ ಎರಡು ತುಳಸಿ ದಳನ ಅದ್ರ ಮೇಲೆ ಇಟ್ಟು ನೈವೇದ್ಯನ ಅರ್ಪಣೆ ಮಾಡ್ಬೋದು. ಇನ್ನು ಅದು ಬಿಟ್ಟರೆ ಆಯಗ್ರೀವ ಪ್ರಸಾದ, ಸಿಹಿಯಾದ ಆಯಗ್ರೀವನ ನೀವು ಮಾಡಿ ರಾಯರಿಗೆ ನೈವೇದ್ಯ ಇಡ್ಬೋದು. ಯಾವುದು ಇಲ್ಲಾಂದರೆ ಮನೆಯಲ್ಲಿರುವಂಥ ಬಾಳೆಹಣ್ಣು, ತೆಂಗಿನಕಾಯಿ, ವೀಳ್ಯದೆಲೆನ ಇಟ್ಬಿಟ್ಟು ರಾಯರು ಹತ್ರ, ಇಲ್ಲಾಂದರೆ ಒಣ ದ್ರಾಕ್ಷಿ ಇದ್ದರೂ ಕೂಡ ನೀವು ಇಟ್ಬಿಟ್ಟು ನೈವೇದ್ಯನ ಅರ್ಪಣೆ ಮಾಡ್ಬೋದು ರಾಯರಿಗೆ, ಏನೂ ತೊಂದರೆ ಆಗೋದಿಲ್ಲ. ಇದಿಷ್ಟು ಮಾಡಬೇಕಾದ್ರೆ ನೀವೆಲ್ಲದಕ್ಕೂ ತುಳಸಿ ದಳನ ಹಾಕಿ ರಾಯರು ಮುಂದೆ ಅರ್ಪಣೆ ಮಾಡಬೇಕಾಗಿರುವಂಥದ್ದು. ನೀವು ಯಾವುದೇ ನೈವೇದ್ಯ ಮಾಡಿದ್ರು ಇದಿಷ್ಟು ನಿಯಮಗಳನ್ನ ನೀವು ಪಾಲನೆ ಮಾಡ್ಕೊಂಡು ಬಂದರೆ ರಾಯರು ನೈವೇದ್ಯನ ಇಟ್ಟು ರಾಯರಿಗೂ ಕೂಡ ಸಂತುಷ್ಟರಾಗಿ ಅದು ನಿಮಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ನೈವೇದ್ಯನ ಯಾವುದೇ ಕಾರಣಕ್ಕೂ ವೇಸ್ಟ್ನ ಮಾಡೋಕ್ಕೆ ಹೋಗ್ಬೇಡಿ. ಮನೆಯವರೆಲ್ಲ ಹಂಚಿನೇ ನೀವು ತಿನ್ನಬೇಕಾಗಿರೋದು. ಇಲ್ಲ ನೀವು ಗುರುವಾರದ ಹೊತ್ತು ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು. ರಾಯರೂ ದಿನವಿಡೀ ಉಪವಾಸ ಇದ್ದು ಅವರು ಜೀವನನ ಮಾಡ್ತಿದ್ರಂತೆ. ಅದಕ್ಕೋಸ್ಕರ ನೀವು ಉಪವಾಸನೇ ಇದ್ದು ಒಂದೊತ್ತು ಊಟ ಮಾಡಿ, ಇಲ್ಲಾಂದರೆ ಅದನ್ನು ದಾನ ಮಾಡಬೇಕಂತೆ. ಆ್ಯಕ್ಚುಲಿ ಗುರುವಾರದ ಹೊತ್ತು ನಾವು ಉಪವಾಸ ಇದ್ದು ಊಟನ ಬಟ್ಟೆನ ದಾನ ಮಾಡಿದ್ರೆ ತುಂಬಾ ಒಳ್ಳೆಯದಂತೆ. ಯಾಕಂದರೆ ರಾಯರು ಇಡೀ ದಿನ ಉಪವಾಸನ ಇರ್ತಿದ್ರಂತೆ. ಏಕಾದಶಿಲಿ ಉಪವಾಸ ಇದ್ದಾಗ ಅವರು ಉಪವಾಸ ಬಿಡೋಕ್ಕೂ ಕೂಡ ಅವ್ರ ಹತ್ರ ಊಟ ಇರ್ತಿರ್ಲಿಲ್ವಂತೆ. ಆ ಥರ ಸಿಚುವೇಶನೆಲ್ಲ ಅವರು ಎದುರಿಸಿದಾರಂತೆ ರಾಯರು. ಬಟ್ಟೆ ಇರ್ತಿರ್ಲಿಲ್ವಂತೆ. ಅದಕ್ಕೋಸ್ಕರ ನಿಮ್ಗೆ ಸಾಧ್ಯ ಆದರೆ ಊಟ ಬಟ್ಟೆನ ದಾನ ಮಾಡಿ ಅವತ್ತೊಂದು ದಿವಸ. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ. ನೀವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳೆಲ್ಲ ತುಂಬಾ ಆದಷ್ಟು ಬೇಗ ಆಗುತ್ತೆ. ಮತ್ತು ರಾಯರಿಗೂ ಕೂಡ ಸಂತುಷ್ಟರಾಗ್ತಾರೆ. ರಾಯರಿಗೆ ಇದೇ ರೀತಿ ಪೂಜೆನ ಮಾಡಿ, ಆಡಂಬರದಿಂದ ಎಷ್ಟೇ ಖರ್ಚು ಮಾಡಿ ಅಂತ ಹೇಳೋದಿಲ್ಲ. ರಾಯರಿಗೆ ಶ್ರದ್ಧಾಭಕ್ತಿಯಿಂದ ನಿಮ್ಮ ಮನಸ್ಸಿಗೆ ಯಾವ ರೀತಿ ಅನಿಸುತ್ತೋ ಆ ರೀತಿ ಪೂಜೆನ ಮಾಡಿ ಅಷ್ಟೇನೆ. ಇದಿಷ್ಟು ನನ್ನ ರಾಯರ ಬಗೆಗಿನ ಮಾಹಿತಿ. Thank you for watching.